ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮ ಮನೇಲಿ ಟ್ಯಾಂಕ್ ಕ್ಲೀನ್ ಮಾಡಿಸ್ಬೇಕಿತ್ತು. ಸೊಂಪು ಟ್ಯಾಂಕು ಕ್ಲೀನ್ ಮಾಡಿಸಿ ತುಂಬ ವರ್ಷಗಳಾಗಿತ್ತು. ಸೊ ಬೆಳಗ್ಗೆ ಬೆಳಗ್ಗೆ ಇದೇ ಕೆಲಸ. 7:30 ಹತ್ತಿಗೆಲ್ಲ ಬಂದ್ಬಿಟ್ಟಿದ್ರು ಇವರು. ನಾವು ಹಿಂದಿನ ದಿವಸನೇ ಕಾಲ್ ಮಾಡಿದ್ವಿ. ನೋಡಿ, ಅವ್ರು ಏನೇನೋ ಮಿಷಿನ್ ಎಲ್ಲ ಬಳಸ್ಕೊಂಡು ಆರಾಮಾಗಿ ಹಾಫ್ ಆನ್ ಅವರಲ್ಲಿ ಕೆಲಸ ಮುಗಿಸ್ಬಿಡ್ತಾರೆ. ನಾವು ಕೆಳಗಡೆ ಇಳಿದು ಎಲ್ಲ ಉಜ್ಜಿ ತೊಳೆಯೋಷ್ಟೊತ್ತೆ ಸೊಂಟ ಎಲ್ಲ ಬಿದೋಗುತ್ತೆ. ಸಿಂಪಲ್ ಆಗಿ ಈ ರೀತಿ ಕಾಲ್ ಮಾಡಿ ಕರ್ಸಿದ್ರೆ ಒಂದು ನಮ್ದು ಕೆಳಗಡೆದು ಒಂದು ಸೊಂಪು, ಮೇಲ್ಗಡೆದು ಒಂದು ಟ್ಯಾಂಕ್ ಕ್ಲೀನ್ ಮಾಡೋಕ್ಕೆ 1,000ನೇನೋ ಈಸ್ಕೊಂಡ್ರು ಅನ್ಸುತ್ತೆ. ಆಮೇಲೆ ನಾನು ಸ್ವಲ್ಪ ಅಕ್ಕಿ ಸಿಟ್ಟಿತ್ತು ಅಂದ್ಬಿಟ್ಟು ಅಕ್ಕಿ ಹಿಟ್ಟು, ಸಾರಿ, ಅಕ್ಕಿ ರೊಟ್ಟಿ ಮಾಡಿಕೊಂಡು ತಿಂದ್ವಿ. ಮೇಲ್ಗಡೆ ಒಂದು ಚಿಕ್ಕ ಟ್ಯಾಂಕ್ ಇದೆ, ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದ್ರು. ಸುಮ್ಮನೆ ನಾವು ಕೆಳಗಡೆ ಇಳಿದು ಸಾಹಸ ಮಾಡೋ ಬದಲು ಈ ರೀತಿ ಮಾಡಿಸ್ಕೊಳ್ಳೋದು ಬೆಸ್ಟು ಅನ್ಸುತ್ತೆ.
ಪ್ರತಿಭಾ ಮನೇಲಿ ಕಡುಬು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಲೈಟ್ ಹಾಕಿಲ್ಲ ಅವಳು. ಏನು ಮಾಡೋಕ್ಕೆ? ಕರ್ಜಿಕಾಯಿ.
ಹ್ಞೂ.
ಟೈಮ್ ಪಾಸ್ಗೆ ಏನು ತಿನ್ನೋದು ಅಂದರೆ ಆಚೆ ಹೋಗಿ ತಿನ್ನೋದು ಬದಲು ಮನೇಲಿ ನೋಡಿ ಈ ರೀತಿ ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ ಎಲ್ಲ ಮಾಡಿ ತಿನ್ನೋ ಅಭ್ಯಾಸಗಳು ನಮಗೆ. ಏನೇನು ಹಾಕಿರೋದೆ ಇದಕ್ಕೆ ಹೇಳೇ?
ಅಷ್ಟೆ.
ಏನೇನು?
ಮೈದಾ, ನೀರು.
ಹಾಕಿ ಕಲಿಸ್ಕೊಳ್ಳೋದು. ನಂಗೆ ಕರ್ಜಿಕಾಯಿ ಮಾಡೋಕ್ಕೆ ಬರಲ್ಲ. ಇವತ್ತು ಪ್ರತಿಭನ್ ಮನೇಲಿ ಬಂದಿದ್ದೀನಿ ಕಲ್ತ್ಕೊಳ್ಳೋಣ ಅಂತ. ಸೊ ನೆಕ್ಸ್ಟು ಏನೇನು ಹೂರ್ಣಕ್ಕೆ ಏನೇನು ಹಾಕಿದ್ದಾಳೆ ಅಂತ ತೋರಿಸ್ತೀನಿ.
ಅಷ್ಟೆ.
ಹೂರ್ಣ ಏನೇನು? ಕಡಲೆ, ಸಕ್ಕರೆ, ಎಳ್ಳು,
ಎಳ್ಳು, ಗಸಗಸೆ, ಕೊಬ್ಬರಿ ತುರಿ.
ನಿನ್ನ ಕೈ ತೋರಿಸು ಬಾಯಿಲ್ ಹಂಗೆ. ಇವಾಗ ಕೊಬ್ಬರಿ ತುರಿ ಹಾಕ್ತೀಯಾ?
ಇವಾಗ ಕೊಬ್ಬರಿ ತುರಿ ಹಾಕ್ತಿದ್ದೀವಿ. ಅದನ್ನು ತುರಿದು ಮಿಕ್ಸಿನಲ್ಲಿ ಓಡಿಸಿ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು.
ಅವಳ ಕೈ ತೋರಿಸ್ತೀನಿ ನೋಡಿ, ಹಂಗೆ ಹೇಳ್ತೀನಿ ಏನಾಗಿದೆ ಅಂತ. ಅದಕ್ಕೆ ರೆಮಿಡಿನೂ ಹೇಳ್ತೀನಿ ಹಂಗೆ. ಎಷ್ಟು ಬೇಕೋ ಅಷ್ಟು, ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಝೂಮಾಗಿ ತೋರಿಸ್ತೀನಿ ನೋಡಿ ಅವಳ ಕೈ. ನೋಡಿ ಈ ಥರ ಆಗಿದೆ. ಏನಕ್ಕಾಯ್ತು ಹೇಳು ಸ್ವಲ್ಪ, ಹೇಳೇ.
ಕುಕ್ಕರಿಂದ ಪ್ರೆಷರ್ ಔಟ್ ಆಗಿ.
ಇವಾಗ ಇದಕ್ಕೊಂದು ರೆಮಿಡಿನೂ ಮಾಡ್ತಾ ಇದ್ದಾಳೆ, ಅದು ವಾಸಿ ಆಗೋದಕ್ಕೆ.
ಕುಕ್ಕರು ಪ್ರೆಷರ್ ಔಟ್ ಆಗಿ ಈ ಥರ ಮಾಡ್ಕೊಂಡವಳೆ ಕೈಗಳನ್ನ. ಆಮೇಲೆ ಒಂದು ಅದು ವಾಸಿ ಆಗಿ ತಿರ್ಗಾ ಈ ಥರ ಚರ್ಮ ಬರುತ್ತಂತೆ. ಅದಕ್ಕೊಂದು ರೆಮಿಡಿ ಯೂಸ್ ಮಾಡ್ತಾ ಇದ್ದಾಳೆ. ಅದು ಏನೇನು ಅಂತ ಹೇಳ್ತೀನಿ ನಾನು, ಇದೇ ವಿಡಿಯೋದಲ್ಲಿ ಹೇಳ್ತೀನಿ ಹಂಗೆ. ಎಷ್ಟು ದಿವಸ ಆಗುತ್ತೆ ಅದು ಈ ಥರ ಚರ್ಮ ಬರೋದಕ್ಕೆ ತಿರ್ಗಾ ಅಂತೆಲ್ಲ ಹೇಳ್ತೀನಿ ಹಂಗೆ. ಇವಾಗ ಪ್ರತಿಭನ್ ಕೈ ಸುಟ್ಟೋಗಿರೋದೆಲ್ಲ ನೋಡಿದ್ರಿ ಅಲ್ವಾ? ಸೊ ಅವಳು ಏನು ರೆಮಿಡಿ ಯೂಸ್ ಮಾಡ್ತಿದ್ದಾಳೆ, ಅದಕ್ಕೆ ಯಾವುದು ಫಾಲೋ ಮಾಡಿದ್ರೆ ತಿರ್ಗಾ ಹೊಸ ಚರ್ಮ ಈ ರೀತಿ ಬರುತ್ತೆ ಅಂತ ಹೇಳ್ತೀನಿ ನಾನು. ಫಸ್ಟು ನೋಡಿ, ಈ ಥರ ಅಡಿಕೆ ಬರುತ್ತಲ್ಲ, ಅಡಿಕೆನ ತಗೊಂಡು ನೋಡಿ ಈ ರೀತಿ ನೀಟಾಗಿ ಪುಡಿ ಮಾಡ್ಕೋಬೇಕು. ಕರೆಕ್ಟಾಗಿ ತೋರಿಸ್ತೀನಿ ನಾನು. ನೋಡಿ ಈ ಥರ ಅಡಿಕೆ ನೋಡಿ, ಇದು ಅಡಿಕೆ ಮಾಮೂಲಿ ಸಿಗುತ್ತೆ ಅಲ್ವಾ, ಅದನ್ನು ನೀಟಾಗಿ ಕುಟ್ಟಿ ಪುಡಿ ಮಾಡ್ಕೊಬೇಕು ಫಸ್ಟು. ಆಮೇಲೆ ಮಿಕ್ಸಿಗೆ ಹಾಕಿ ನೀಟಾಗಿ ನೋಡಿ ಈ ಥರ ನೀಟಾಗಿ ನುಣ್ಣಗೆ ಪುಡಿ ಮಾಡ್ಕೊಬೇಕು. ಪುಡಿ ಎಲ್ಲ ಆದಮೇಲೆ ಕೊಬ್ಬರಿ ಎಣ್ಣೆಲಿ ಚೆನ್ನಾಗಿ ಒಂದು ವಾರ ನೆನೆಯಕ್ಕೆ ಬಿಟ್ಬಿಡಬೇಕು. ಕೊಬ್ಬರಿ ಎಣ್ಣೆ ಇದಕ್ಕೆ ಮಿಕ್ಸ್ ಮಾಡಿ ಒಂದು ವಾರ ಫುಲ್ ನೆನಿಬೇಕು ಅಡಿಕೆನೂ ಕೊಬ್ಬರಿ ಎಣ್ಣೆನೂ. ಅದಾದಮೇಲೆ ಏನು ಮಾಡಬೇಕು, ಒಂದು ವಾರ ನೆಂದಾದಮೇಲೆ ಡೈಲಿ ಬೆಳಗ್ಗೆ ರಾತ್ರಿ ನಿಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೋಡಿ ಇಲ್ಲಿ ಎಲ್ಲಿ ಚರ್ಮ ಅವಳದು ಸುಟ್ಟೋಗಿದೆ ಅಲ್ಲಿ ಹಾಕೊತಾಳೆ ಅವಳು. ಡೈಲಿ ಅಪ್ಲೈ ಮಾಡಬೇಕು. ಎಷ್ಟು ದಿವಸದಲ್ಲಿ ಅವಳದು ಹೊಸ ಚರ್ಮ ಬರುತ್ತೆ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಲ್ವ, ಇವತ್ತಿಂದ ನೆಕ್ಸ್ಟು ಎಷ್ಟು ದಿವಸಕ್ಕೆ ಎಷ್ಟು ತಿಂಗಳಿಗೆ ಅವಳದು ಹೊಸ ಚರ್ಮ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇದು ಒಂದು ಎಕ್ಸ್ಪರಿಮೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಮೀನ್ಸ್ ಈ ರೆಮಿಡಿನ ಶೇರ್ ಮಾಡ್ತಾ ಇದ್ದೀವಿ. ಇದೇನಾದರೂ ಕ್ಲಿಕ್ ಆದರೆ, ಈ ರೆಮಿಡಿ ಏನಾದರೂ ಕ್ಲಿಕ್ ಆದರೆ ಬೇರೆಯವರು ಸಹ ಯಾರಿಗೆ ಈ ಥರ ಆಗಿದೆ, ಕುಕ್ಕರಿಂದ ಈ ಥರ ಚರ್ಮ ಹೋಗಿರೋದಾಗಿರ್ಬೋದು, ಮತ್ತು ಯಾವುದೇ ರೀತಿ ಚರ್ಮ ಡ್ಯಾಮೇಜ್ ಆಗಿರೋದು, ಚರ್ಮ ಸುಲ್ದಿರೋದು, ಅವರೆಲ್ಲನೂ ಯೂಸ್ ಮಾಡ್ಬೋದು. ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅಡಿಕೆ ನ್ಯಾಚುರಲ್ಲು, ಕೊಬ್ಬರಿ ಎಣ್ಣೆನೂ ನ್ಯಾಚುರಲ್ಲು, ಆರಾಮಾಗಿ ಯೂಸ್ ಮಾಡ್ಬೋದು ಯಾರು ಬೇಕಾದ್ರೂ. ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ಅವಳದು ಅಪ್ಲೈ ಮಾಡ್ತಾ ಮಾಡ್ತಾ ಅವಳದು ಕೈನೂ ಸಹ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೇಗೆ ಅವಳದು ಕ್ಯೂರ್ ಆಗುತ್ತೆ, ಹೇಗೆ ವಾಸಿ ಆಗ್ತಾ ಇದೆ ಅವಳದು ಕೈ ಅನ್ನೋದನ್ನ ಅಪ್ಡೇಟ್ಸ್ ನಾನು ಕೊಡ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇವಾಗ ನಾನು ಕರ್ಜಿಕಾಯಿ ಮಾಡೋಕ್ಕೆ ಅಂತ ಬಂದಿದ್ದೀವಿ.
ಕರ್ಜಿಕಾಯಿ ಮಾಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಕರ್ಜಿಕಾಯಿ ಮಾಡ್ತಾ ಇರೋದು, ನಂಗೆ ಕರ್ಜಿಕಾಯಿ ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ಬಂದಿದ್ದೀನಿ. ನನಗೆ ತಲೆ ಬೇರೆ ನೋವ್ತಿತ್ತು, ಅದಕ್ಕೋಸ್ಕರ ಆಚೆ ಹೋಗಿ ತಿನ್ನೋಣ ಅಂತ ಅಂದ್ಕೊಂಡೆ. ಬೇಡ, ಮನೇಲೇ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಚಿನ್ನಿ ಇನ್ನೇನು ಬರ್ತಾಳೆ, ಅವಳು ಮಲಗಿದ್ಲು. ಓಕೆ, ಸೊ ನೋಡೋಣ ಈಗ.
ಏನು ಮಾಡ್ತಾ ಇರೋದು ನಾವು? ಹಾಂ, ಚಪಾತಿ ಅಲ್ಲ ಚಿನ್ನಿ, ಕರ್ಜಿಕಾಯಿ.
ಚಪಾತಿ. ಕಜ್ಜಿಕಾಯಿನಾ?
ಹ್ಞೂ, ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ.
ನಾನು ಹಾಕೊಂತೀನಿ ಇವಾಗ ಬಂದು.
ಹ್ಞೂ, ಎತ್ಕೊಬಿಡ್ತೀಯ ನೀನು.
ಇವಾಗ ಧೂಮಂತ ಹಾಕೊಂತೀನಿ ಬಂದು.
ಬೀಳ್ತೀಯಮ್ಮ.
ಆ?
ಬೀಳ್ತೀಯ.
ಎಷ್ಟು ತರ ಕುಕ್ಕರ್ ನೋಡ್ರಿ.
ಹ್ಞೂ.
ಮಗ ನೋಡ್ಕೊಳ್ಳಿ, ಆಂಟಿ ಕಳ್ಸ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ರೆ ನೀನು.
ಸೀಸ್ಬೇಡ್ರಿ.
ಎಣ್ಣೆ ಹಾಕಿದ್ರೆ ಬಿಟ್ಕೊಳಲ್ಲ ಕಣೆ, ಎಣ್ಣೆ ಸವರಿದ್ರೆ ಬಿಟ್ಕೊಳಲ್ಲ ನೋಡಿ.
ನೋಡು ನೋಡಿ, ಇವನ್ ನೋಡು.
ಇವ್ಳು ನೋಡು, ಅವ್ನು ನೋಡು.
ಮಾ, ಒಬ್ರೊಬ್ರು ವಿಚಿತ್ರ.
ಕರ್ಜಿಕಾಯಿ ಎಣ್ಣೆ, ಕರ್ಜಿಕಾಯಿ ಎಣ್ಣೆ ಕೈ ತೂ, ಕರ್ಜಿಕಾಯಿ ಎಣ್ಣೆ ಎಲ್ಲ.
ಕಜ್ಜಿಕಾಯಿ.
ಅಡುಗೆ ಎಣ್ಣೆ ಸಂತೂರು. ಏಯ್, ಅದು ಇದು ಬಿಟ್ಕೊಂಡಿರೋದು. ಏನಮ್ಮ, ಅಲ್ಲಿ ಆಟ ಆಡೋಗ್ ನೀನು, ಅಲ್ಲಿ ಆಟ ಆಡೋಗು.
ಆಟಾಡ್ಬೇಕಾ?
ಚೆನ್ನಾಗೈತೆ. ಎಷ್ಟು ಮಾಡಿದೀನಿ. ನಡೀರಿ ಹೋಗೋಣ. ನಡಿಯಮ್ಮ, ಸಾಕು.
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much.